ಶಾಲೆಯ ಮುಖ್ಯ ಶಿಕ್ಷಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಪೋಷಕರು. ಶಾಲೆಯಲ್ಲಿ ಮೇಷ್ಟ್ರುಗಳ ಜಟಾಪಟಿ, ವರ್ಗಾವಣೆ ಬೇಕು ಬೇಡ ಎಂದು ಮಕ್ಕಳ ಪೈಪೋಟಿ. ತಾಲೂಕಿನ ಕೈವಾರ ಹೋಬಳಿ ಹಿರೇ ಕೆಟ್ಟಿಗೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಶಾಲೆಗೆ ಬೇಡ, ಕೂಡಲೇ ವರ್ಗಾವಣೆ ಮಾಡಿಕೊಂಡು ಹೋಗಿ ಎಂದು ವಿದ್ಯಾರ್ಥಿಗಳ ಪೋಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮುಖ್ಯ ಶಿಕ್ಷಕನ ವಿರುದ್ಧ ಫುಲ್ ಗರಂ ಆದ ಘಟನೆ ನಡೆಯಿತು. ಶಾಲೆಗೆ ಧಾವಿಸಿದ ವಿದ್ಯಾರ್ಥಿಗಳ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಮುಖ್ಯ ಶಿಕ್ಷಕನ ವಿರುದ್ಧ ದೂರುಗಳ ಸುರಿಮಳೆ ಸುರಿಸಿದ್ದಲ್ಲದೆ, ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಧರ್ ಬಾಬುರವರ ವರ್ತನೆ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇರುವ ಕಾರಣಕ್ಕೆ ಇಂತಹ ಮುಖ್ಯ ಶಿಕ್ಷಕರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಪೋಷಕರು ಎಚ್ಚರಿಕೆ ನೀಡಿದರು. ಮುಖ್ಯ ಶಿಕ್ಷಕ ಕಳೆದ 3 ವರ್ಷಗಳಿಂದ ನಾನು ವರ್ಗಾವಣೆಯಾಗಿದ್ದೇನೆ ಎಂದು ಹೇಳಿಕೊಂಡು ಬರುತ್ತಿರುವುದು ಸುಳ್ಳು ಮಾತು. ಅವರು ಇದೇ ಶಾಲೆಯಲ್ಲಿ ಮುಂದುವರೆದರೆ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸುವುದಿಲ್ಲ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಏನು, ಯಾರು ಹೇಳಿದ್ದೀನಿ? ಅವ್ರದ್ದು ಟ್ರಾನ್ಸ್ಫರ್ ಇದೆ. ಅದು ಈ ಥರ. ಈಗ ರಂಗನಾಥ್ ಅವರು ಹಾಕೊಂಡಿದ್ರು ಟ್ರಾನ್ಸ್ಫರ್, ಅವರು ಹಾಕೊಂಡು ಹೋಗ್ಲಿಲ್ಲ. ಅದಕ್ಕೆ ನಮ್ಗೆ ಸಂಬಂಧ?
ಈಗ ಹೋಗಿರೋರ್ದು ಮಾತಾಡಿ.
ಎಲ್ಲ ಒಂದೇ ಮಾಡ್ತಾನೆ.
ಅವ್ರು ನಾನು ಮಾಡ್ಕೊಡ್ತೀನಿ. ನೀವು ಈಗ ಟ್ರಾನ್ಸ್ಫರ್ ಆಗೋದು ಗೊತ್ತಿರ್ತಾನೆ ನಿಮ್ಗೆ. ಟ್ರಾನ್ಸ್ಫರ್ ಆಗೋದು ಗೊತ್ತಿದ್ರೆ ನೀವು ಕರೆದು ಬಿಟ್ಟು.
ನನಗೆ ಗೊತ್ತಿಲ್ಲ. ಈಗ ಟ್ರಾನ್ಸ್ಫರ್ ಆಗೋದ್ಮೇಲೆ ಹೋದ್ರೆ ಕೇಳಿ ಇಲ್ಲಿ, ಕೇಳಿ ಕೇಳಿ.
ಹೆಂಗ್ ಗೊತ್ತಿರಲ್ಲ ಸರ್? ಗೊತ್ತಿರ್ದಿರ ವಿಷಯ ಗೊತ್ತಾಗ್ತದೆ ಸರ್.
ನಿಮ್ಗೆ ಗೊತ್ತೇ ಇಲ್ಲ ಅಂದ್ರೆ ಮತ್ತೆ ಹೆಡ್ಮಾಸ್ಟರ್
ಅಲ್ಲಮ್ಮ, ಟ್ರಾನ್ಸ್ಫರ್ ಹಾಕೊಳ್ಳೋದು ಬಿಡೋದು ಅವ್ರು ಸಂಬಂಧಪಟ್ಟಿರೋದು, ನಾನು ಸಂಬಂಧಪಟ್ಟಿಲ್ಲ.
ಸಂಬಂಧಪಟ್ಟಿದೆ. ನಿಮ್ಗೆ ಗೊತ್ತಿಲ್ಲದೆ ಹೆಂಗ್ ಸರ್ ಹಾಕೊಳ್ತಾರೆ?
ಹಾಕೊಂಡ್ರೆ ಹಾಕೊಳ್ಳಿ, ನಾನೇನ್ ಮಾಡೋಕ್ಕಾಗತ್ತೆ ಇದು? ಯಾರು? ಇದು ಆಲ್ರೆಡಿ ಮಾತು ಮಾತುಗಳಲ್ಲಿ ನಾವು ಮಾತಾಡ್ಕೊಂಡಿರೋದಿದೆ. ಇದು ಸ್ಪೆಷಲ್ ನಿಮಗೆ ಟ್ರಾನ್ಸ್ಫರ್. ಈಗ ಇನ್ನೊಂದು, ನಾನು ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಈ ಶಾಲೆಯಲ್ಲಿ ಫಸ್ಟ್ ಪರ್ಸನ್ ಒಬ್ಬ ಟೀಚರ್ ಚೆನ್ನಾಗಿ ಪಾಠ ಮಾಡ್ತಾನೆ, ಎಕ್ಸಲೆಂಟ್ ಅಂದ್ರೆ ಅದು ಆದಿನ ಅಂತ. ವರ್ಕು, ಪಾಠ ಪ್ರತಿಯೊಂದರಲ್ಲೂ ನಾನು ರೆಕಾರ್ಡ್ ಮಾಡಿದ್ದೀನಿ, ಮೌಲ್ಯಮಾಪನ ಮಾಡಿದ್ದೀನಿ. ಈ 10 ತಂಡಗಳು DDPI ಅವರು ಬರ್ತಾರೆ ಮೌಲ್ಯಮಾಪನ ಮಾಡಲಿಕ್ಕೆ. ಟೀಚಿಂಗು ಮತ್ತು ವಿದ್ಯಾರ್ಥಿಗಳ ಕಲಿಕೆ ವಿಚಾರ ಮತ್ತು ನಾನು ಏನು ಮಾಡಿದ್ದೀನಿ ಅಂತಕ್ಕಂಥದ್ದು ಮೂರು ಜನ ಸೇರಿ ಮಾಡ್ತಾರೆ. ನಾನು ಆಲ್ರೆಡಿ ಕೊಟ್ಟಿದ್ದೀನಿ ಮಾಹಿತಿ, ಪ್ರಾಯರು ಕೂಡ ಹೇಳಿದ್ದೀನಿ ಅವ್ರಿಗೆ. ಹಾಗಾಗಿ ಪ್ರಥಮ ಸ್ಥಾನದಲ್ಲಿ ಒಳ್ಳೆಯ ಶಿಕ್ಷಕ ಅಂತಂದರೆ ಆದಿನ, ಅದರಲ್ಲಿ ಎರಡು ಮಾತು.
ನಮ್ ಸ್ಕೂಲ್ ಚೆನ್ನಾಗಿದೆ ಅಂತ ಉದ್ದೇಶ.
ಇನ್ನೊಂದು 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 ಇನ್ನೊಂದು.
ಚೆನ್ನಾಗಿರೋ ಮತ್ತೆ ಸ್ಕೂಲ್ ಬಿಟ್ಟು ಹೋಗ್ತಾರೆ ಅಂತ ನಿಮಗೆ ಗೊತ್ತೇ ಇಲ್ಲ ಅಂತೀರ.
ಅಲ್ಲ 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 ಅಲ್ಲಲ್ಲ, ಈಗ ಅವ್ರು ಟ್ರಾನ್ಸ್ಫರ್ ಹಾಕೊಂಡು ಹೋದಾಗ ಅದು ಹೋಗೋದಕ್ಕೆ ನಿಮ್ಗೆ ಸಂಬಂಧಪಟ್ಟಿರುತ್ತೆ, ಅದು ಅಂದ್ರೆ ವಿಚಾರ ಗೊತ್ತಿರುತ್ತೆ.
ಏನ್ ಸರ್ ಇದು?
ಈಗ ಇವ್ರು ಕೇಳಿದ್ರು, ನೀವೇ ನಿಲ್ಲಿಸ್ಬೋದಾಗಿತ್ತಲ್ಲ. ಈಗ ನಾನೊಬ್ಬನ ಮಾತು ಕೇಳೋದಕ್ಕೆ ನಾನು ಯಾರು? ನನ್ನ ದೇವ್ರ? ಸರಿ, ಅಲ್ಲ ಅಲ್ಲ ಅಲ್ಲ, ಈಗ
ಸರ್, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ಈಗ ಅವ್ರು ಟ್ರಾನ್ಸ್ಫರ್ ಆಗೋದು ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ಅರ್ಥ ಮಾಡ್ಕೊಳ್ಳಿ. ನೀನ್ ಏನಪ್ಪ ನಿನ್ ಕಷ್ಟ ಸುಖ, ಯಾಕೆ ಇಲ್ಲಿಂದ ಶಾಲೆಯಿಂದ ಟ್ರಾನ್ಸ್ಫರ್ ಆಗ್ತಾ ಇದೆಯಾ, ಏನು ನಿನ್ ವಿಚಾರ ಏನು, ಇಲ್ಲ ನಮ್ದೇನನ್ನ ತಪ್ಪಿದ್ಯಾ, ಯಾಕೆ ಟ್ರಾನ್ಸ್ಫರ್ ಆಗ್ತಾ ಇದೆಯಾ ಅಂತೇಳಿ ನೀವು ವಿಚಾರಣೆ ಮಾಡಿದ್ರೆ ಅವ್ರು ಅವಾಗ ಹೇಳೋರು.
ಈಗ ನಮ್ಮ ಸರ್ವಿಸಲ್ಲಿ ನಾವು ಆ ರೀತಿ ಯಾರನ್ನೂ ಮಾತಾಡೋದು ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ಕೆಲಸ ಮಾಡು, ಕೇಳಿಸ್ಕೊ ಇಲ್ಲಿ.
ಮಾಡ್ಬೇಕು ಸರ್, ಅದು ಶಾಲೆ ಮಾಡ್ಬೇಕು ಸರ್ ನೀವು.
ಈಗ ಸಮಸ್ಯೆ ಪರಿಹಾರವನ್ನ ನಾನು ಹೇಳ್ಬಿಡ್ತೀನಿ, ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಲ್ಲ.
ಸರ್, ಯಾರಾದ್ರೂ ಹೇಳ್ತಾರಾ?
ಯಾವುದು ಈ ಕೆಲವು ಇದೆ, ಇದನ್ನ ರೂಲ್ ಹೇಗೆ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಒಂದು ಸೂಚನೆ ಕೊಟ್ಟಿದೆ, ಒಂದು ತರಬೇತಿ ಕೊಟ್ಟಿದೆ. ಒಬ್ಬ ಟೀಚರ್ ಹೋದಾಗ ಮೊದಲು ಏನೇನು ಪಾಠದ ಕ್ರಮಗಳನ್ನು ಅನುಭವಿಸ ಮಾಡಬೇಕಂತೇಳಿ ಇವ್ರ ಹತ್ರ ಸಿಗ್ನೇಚರ್ ಕೂಡ ತೆಗೆದುಕೊಂಡು ಸೀಲ್ ಕೂಡ ಹಾಕಿ ಅಂತ ಆಯ್ತಾ. ಆ ಕ್ರಮಾನುಸಾರವಾಗಿ ಒಂದು ದಿನದ ಒಂದು ಪೀರಿಯಡ್ ಪಾಠದಲ್ಲಿ 11 ಕ್ವಶನ್ ರಿಪೀಟ್ ಆಗಬೇಕು, ಗ್ರಾಮರ್ ಸ್ವಲ್ಪ ಹೋಗ್ಬೇಕು. ಇದನ್ನ ಕಂಪ್ಲೀಟ್ ಆಗಿ 45 ನಿಮಿಷ ಪೀರಿಯಡ್ ಅಲ್ಲಿ ಆ ಟೀಚರ್ ಪರಿಣಾಮಕಾರಿಯಾಗಂತ ಒಂದು ಬೋಧನೆ ಕೊಟ್ರೆ ಅವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ರೆ ನೋಟ್ಸು ಬೇಡ, ಟೆಕ್ಸ್ಟ್ ಬುಕ್ ಬೇಡ. ಇದು ನಾನು ನಂಬಿರ್ತಕ್ಕಂಥದ್ದು. ಧೈರ್ಯ.
ಇಲ್ಲ ಸರಿ, ನೀವು Hindi ಮಾಡ್ತೀರಲ್ಲ, ಹಿಂದಿಯಲ್ಲಿ ಗ್ರಾಮರು ಎಲ್ಲ ನೀವು ಕರೆಕ್ಟಾಗಿ ಇದು ಮಾಡ್ತಾ ಇದ್ದೀರಾ?
Okay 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 okay. ಹೌದು, ಅವ್ರು ಬೇಸಿಕ್ ಏನಮ್ಮ
ಆ?
ನೀವು ಬರೆಯೋದು ಅರ್ಥ ಆಗಲ್ಲ
ಇರಿ ಇರಿ, ಹೇಳಮ್ಮ.
ಇಲ್ಲ ಸರ್,
ನೀವು ಬರೆಯೋದು ಅರ್ಥ ಆಗಲ್ಲ ಸರ್.
ಓ ಹೌದಾ, ಸರಿ, ಬರೆಯೋ ಅರ್ಥ ಆಗೋ ರೀತಿಯಲ್ಲೇ ತೋರಿಸೋಣ, ಓಕೆನಾ?
ಅವರು ಹಂಗೆ ಏನು ಗ್ರಾಮರ್ ಇದಾಗಿರ್ತಾರೆ, ಅದನ್ನ ನೀವು ಎತ್ತಿ ತೋರ್ಸೋದು ಅದು ಅವಶ್ಯಕತೆ ಇಲ್ಲ ಸರ್.
ಈಗ ಅಲ್ಲಲ್ಲ, ಅದು ಅಲ್ಲಲ್ಲ, ಅದು ಅಲ್ಲಲ್ಲ, ಕ್ಲಾಸಲ್ಲಿ ಅದು ಬೇಕಾದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡೋಣ, ನಾವು ತಪ್ಪಿದ್ರೆ ಅದು ನೋಡೋಣ, ಅದು ಯಾಕೆ ಅರ್ಥ ಆಗೋದಿಲ್ಲ ಅಂತ ಹೇಳಿ. ಅರ್ಥ ಆಯ್ತಾ? ಅದನ್ನ ಆಯ್ತು ಆಯ್ತು ಆಯ್ತು. ಈಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಬೋರ್ಡ್ ಮೇಲೆ ಒಂದಕ್ಕೆ 2-3 ಬಾರಿ ಹೇಳ್ತೀನ ಅಷ್ಟೇ.
ಒಂದ್ಸತಿ.
ಆಯ್ತು, ಎರಡು ಸರಿ ಹೇಳಿದ್ದೀನಾ? ಮತ್ತೆ ಡೌಟ್ ಇದ್ರೆ ಮತ್ತೆ ರಿಪೀಟ್ ಹೇಗೆ ಕೇಳ್ತೀನಾ ಇಲ್ಲ? ನಾನು ಬೇರೆ ಹಾಂ ಅಲ್ಲಮ್ಮ, ಈಗ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೂ ಈ ಪದವನ್ನು ನಾನು ಬಳಸಿ ನನ್ನನ್ನು ಪ್ರಶ್ನೆ ಮಾಡಿ ಅಂತ ಕೇಳ್ತೀನ ಇಲ್ಲ ನಾನು ಮಾಡುವಾಗ?
ಸರ್, ನಾನು ಎಷ್ಟು 3 ಕ್ಲಾಸ್ ತಗೊಂಡಿದ್ದೀನಿ ಅಷ್ಟೇ ಸರ್ ಈ ವರ್ಷಕ್ಕೆಲ್ಲ.
ಈಗ.
ಅದು ಈ ವರ್ಷ 8th 9th ಇದೆಲ್ಲ.
ತಗೊಳ್ಳಿ ಸರ್.
ಬ್ಯಾಚಲ್ಲಿ ಅದು ಆಗಿರೋದು. ಇನ್ನೊಂದು ಏನಪ್ಪ ಅಂದ್ರೆ ಪೀರಿಯಡ್ಸ್ 120 ಇದೆ ಸರ್.
ಯಾವ್ದು ಕೇಳಿದ್ರು ಒಂದೊಂದು ಹೇಳ್ತೀರಾ, ಮಕ್ಳು ಕೇಳಿದ್ರು ಹಂಗೆ ಹೇಳ್ತೀರಾ ನೀವು.
ಇರಮ್ಮ, ಇರಮ್ಮ, ಇರಮ್ಮ. 120 ಪೀರಿಯಡ್, 120 ಪೀರಿಯಡ್ ವಾರಕ್ಕೆ ಲೆಕ್ಕ ಹಾಕೊಳ್ಳಿ. ಹಂಚಿಕೆ ಮಾಡಿದ್ದಾರೆ ನನಗೆ ಟೀಚರ್ಸ್ ಕರ್ಸಿ, ಅವ್ರನ್ನೂ ಬೇಕಾದ್ರೆ ತಿಳ್ಕೊಳ್ಳಿ. ಒಂದು ನನಗೆ ಎಷ್ಟು ಪೀರಿಯಡ್ ಕೊಟ್ಟಿದ್ದಾರೆ? 6 ಪೀರಿಯಡ್ ಕೊಟ್ಟಿದ್ದಾರೆ. ಮತ್ತು ಇನ್ನು 6 ಪೀರಿಯಡ್ ಅಬ್ಸರ್ವೇಷನ್. ಇಷ್ಟು ನನಗೆ ದೊರೆತಿದೆ. ಒಂದು ಪೀರಿಯಡ್ ಒಬ್ಬರಿಗೂ ಎಕ್ಸ್ಟ್ರಾ ಸುಂದು ಸಿಗ್ತಾರೆ. ಇರೋ 3 ಕ್ಲಾಸ್.
ನಿಮ್ಗೆ ಮಾಡಕ್ಕೆ ಸೋಲ್ ಸಿಗ್ತದೆ, ಪಾಠ ಮಾಡಕ್ಕೆ.
ಈಗ
ಒಂದು ಜವಾಬ್ದಾರಿ ನಿಮ್ಮದು, ಅರ್ಥ ಮಾಡ್ಕೊಳ್ಳಿ. ನೀವು ಫಸ್ಟ್ ಟ್ರಾನ್ಸ್ಫರ್ ಆಗಿ ಈಗ ದೂರ ನೀವು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿ ನಾವು ಬೇರೆ HM ನಲ್ಲಿ ಇದು ಮಾಡ್ಕೊಡ್ತೀವಿ. ಆದಿನಾರಾಯಣಪ್ಪನ ಹಾಕ್ಸ್ಬಿಟ್ಟೆ ನೀವು ಹೋಗ್ಬೇಕಾಗಿರೋದು. ಆಮೇಲೆ ನೀವು ನಾನು ಹೇಳೋದು ಕೇಳಿ.
ಈಗ ಈಗ ನೀವು ಹೇಳೋದಕ್ಕೆ ಮುಂಚೆ, ನೀವು ಅನ್ಕೊಳ್ಳೋದಕ್ಕೆ ಮುಂಚೆ ನಾನೇ ಏನು ಹೇಳ್ತೀನಿ ನಿಮ್ಮ ಹತ್ರ, ಆದಿನಾರಾಯಣಪ್ಪ ಪಕ್ಕದಲ್ಲಿ ಮೈಲಾಂಡಿಗೆ ಹೋಗ್ತಾರೆ, ಮೈಲಾಂಡಿಗೆ 3 ದಿನ ಡೆಪ್ಟೇಷನ್ ಮಾಡ್ಕೊಂಡು ಇನ್ನು ಕೆಮಿಸ್ಟ್ರಿ ಒಂದು ಸಬ್ಜೆಕ್ಟ್ ಇದೆ, ಮ್ಯಾಥಮೆಟಿಕ್ ಮೇಡಮ್ ಇದ್ದಾರೆ, ಅದು ಕ್ಲಿಯರ್ ಆಗುತ್ತೆ. ಒಂದು ವೇಳೆ ವರ್ಗಾವಣೆಗೆ 19ನೇ ತಾರೀಕು ಅವಕಾಶ ಇದೆ, ಇಂಟರ್ ಟ್ರಾನ್ಸ್ಫರ್ ಬರೋದು. ಒಂದು ವೇಳೆ ಅವ್ರು ಯಾರಾದರೂ ಬಂದರೆ ಇದು ಡೆಪ್ಟೇಷನ್ ಇಸ್ಕೊಳ್ಳೋಕೆ ಬರಲ್ಲ. ಇದು ಇರೋದು ಮೊದಲು ತಿಳ್ಕೊಂಡು ಹೋಗ್ಬೇಕು. ಆಮೇಲೆ ರಾತ್ರಂತ ರಾಮಾಯಣ ನೀವು ಬಂದಿದ್ದೆ ಸೀತ ಏನು ಕಾಲ್ ಅನ್ನೋ ರೀತಿ ಹೇಳ್ಬಾರ್ದು. ನನ್ನನ್ನು ಹೇಳೋದು ಹೇಳ್ಕೊಡ್ತೀನಿ. ಆ ಟ್ರಾನ್ಸ್ಫರ್ದು ಕಂಪ್ಲೀಟ್ ಆದಮೇಲೆ ಮತ್ತೆ ಖಾಲಿ ಹಂಗೆ ಉಳ್ಕಿದೆ ಅಂತಂದರೆ, ಯಾಕಂದರೆ ನಮಗೆ SLC improvement ಆಗಬೇಕು, ಒಳ್ಳೆ ಟೀಚರು, ಅದ್ರಲ್ಲಿ ಎರಡು ಮಾತಿಲ್ಲ. ಡೆಪ್ಟೇಷನ್ 3 ದಿನ ಕರ್ಕೊಂಬರೋಣ, ಆಯಿತಾ? ನೀವು ಬನ್ನಿ, ನಾನು ಹೋಗೋಣ, ಹೋಗ್ಬಿಟ್ಟು ಮಾಡ್ಕೊಂಡು ನೀವು ಹತ್ರ ಮಾಡ್ಕೊಂಡು ಬರ್ತೀನಿ.
ನೀವು ಹತ್ರ ಎಲ್ಲ ಮಾತಾಡಿ ಸರ್.
ಅಲ್ಲಲ್ಲ, ನೀವು ಅಲ್ಲ, ನಾನು ಹೇಳೋದು
ಅಲ್ಲಿ ನಡ್ತು ನಾನು ಇದು ಮಾಡಿದೆ ಸರ್.
ಬೈದಿದ್ದಾರೆ ಇಲ್ವಾ ಸರ್ ಅವತ್ತು ನನ್ನನ್ನ? ಒಬ್ಬ ಹೆಡ್ ಮಾಸ್ಟರ್ ಅಸಿಸ್ಟೆಂಟ್ ಟೀಚರ್ನ ಮಕ್ಕಳ ಮುಂದೆ ಬೈಬೋದಾ?
ಮಾತಾಡ್ಬೇಡ್ರಿ ಅಂತ ಹೇಳಿ ನಾನು ಬೈದೆ ಒಂದು.
ಬೈದಿದ್ದಾರೆ ಇಲ್ವಾ ಸರ್? ನಿಮ್ಮ ಮುಂದೆನೇ ಬೈದ್ರ ಇಲ್ವಾ ಸರ್? ಈಗ ನಾವು ಹೆಂಗ್ ಕೆಲಸ ಮಾಡ್ಬೇಕು?
ಅದಕ್ಕೆ ನಾನು ಅವತ್ತೇ ಹೇಳಿದೆ ಸರ್, ಈ ತರ ಇದು ಅವತ್ತೇ.
ಈಗ ನೀವು SDMC ಅಧ್ಯಕ್ಷರಾಗಿ ಅಲ್ಲಿದ್ದೇ ಈ ತರ ನಡ್ಸ್ಕೊಳ್ತಾರೆ ಅಸಿಸ್ಟೆಂಟ್ ಟೀಚರ್ಸ್ ಅಂದ್ರೆ ನಾವ್ ಇನ್ಯಾರು ಕೇಳ್ಬೇಕು ಹೇಳಿ ಸರ್? ನೀವೇ ಹೇಳಿ, ನಾವ್ ಯಾರು ಹೇಳ್ಬೇಕು ಹೋಗಿ? ಇಲ್ಲ, ಮಕ್ಕಳನ್ನ ಫೀಡ್ಬ್ಯಾಕ್ ತಗೊಳ್ಳಿ.
ಸರಿ ಸರ್.
ನಾನು ಪಾಠ ಮಾಡ್ತಾ ಇಲ್ಲ ಅಂದ್ರೆ ಬೇರೆ ಶಾಲೆ ಕಳಿಸಿ, ನಾನು ರೆಡಿ ಇದ್ದೀನಿ.
ಸರ್, ಅಲ್ಲ ಸರ್, ನೀವು ಮಕ್ಕಳು ಪಾಠ ಮಾಡ್ತಾ ಇಲ್ಲ ಅಂತ ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ನಾವೆಲ್ಲಾದ್ರೂ ಪಾಠ ಮಾಡೋದೆ, ಕಳ್ಳಾಟ ಆಡಿಲ್ಲ ಯಾವತ್ತು ನಾವು.
ನಿಮ್ ಟೀಚರ್ಸ್ ಬಗ್ಗೆ,
ಕೇಳಿ ಮಕ್ಕಳನ್ನ, ಏನ್ರಪ್ಪ
ಟೀಚರ್ಸ್ ಬಗ್ಗೆ ಯಾರು ಹೇಳಿಲ್ಲ.
ಮತ್ತೆ ಇವ್ರು ನಮ್ಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ರಲ್ಲ ಸರ್ ಟೀಚರ್ಸ್ಗೆ.
ಸರ್,
ಸರ್, ಇವರು ಅಲಿಖಿತ ನಿಯಮಗಳು ಜಾರಿಗೆ ತಂದಿದ್ದಾರೆ. ಅಲಿಖಿತ ನಿಯಮಗಳು ಅಂದ್ರೆ ನಾವು 10 ಬುಕ್ ಇಟ್ಕೊಂಡು ಅದೇನೇನೋ ಎಲ್ಲಿದೆ ಕೇಳಿ, ಆದೇಶ ಇದ್ರೆ ಕಳ್ಕೊಡ್ಸಿ ನಮ್ಗೆ.
ನಾನು ಅದನ್ನ ಅವಾಗಲೇ ಅದನ್ನೇ ಹೇಳ್ದೆ ಸರ್. ನೀವು ಇನ್ನು ಮೇಲೆ ಸ್ಕೂಲ್ ನೀವು ಸ್ವಲ್ಪ ಇನ್ನಾಯ್ತು ಇರ್ರೆ ಮೇಡಮ್ನವರೇ, ಸುಷ್ಮಾ ಮೇಡಮ್ನವರೇ ಬನ್ನಿ. ನಿಮ್ಮಿಂದ ಇಲ್ಲಿ ಏನಾರ ತೊಂದರೆ ಆದ್ರೆ ನಮ್ಗೆ ತಿಳಿಸಿ, ನಾವು ಇದು ಮಾಡ್ತೀವಿ.
ಮೇಡಮ್, ನಾನು ಚೇಂಜ್ ಮಾಡ್ತೀನಿ, ನಾನು ಚೇಂಜ್ ಮಾಡ್ತೀನಿ. ಅಲ್ಲ ಅಲ್ಲ, ನಾನು ಚೇಂಜ್ ಮಾಡ್ತೀನಿ. ನಮ್ಮ ಮಿನಿಸ್ಟರ್ ಕಡೆಯಿಂದ ನೀವು ಏನು ಮಾಡಬೇಕು ಅದೆಲ್ಲ ಅನುಕೂಲ ಇದು ಮಾಡ್ತೀನಿ. ಸ್ಕೂಲ್ ಚೆನ್ನಾಗಿರಂಗೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಯಾಕಂದ್ರೆ ಇವಾಗ ನಾನು ಬಂದು 6 ತಿಂಗಳಾಯ್ತು. 6 ತಿಂಗಳಿಂದ ಯಾವ ಥರ ಇದೆ ಅಂತ ಗೊತ್ತಿದೆ ನಿಮ್ಗೂ. ಈಗ ಒಬ್ಬರು ಇವ್ರು ಚೇಂಜ್ ಆದರೆ ಮತ್ತೆ ಮುಂದೆ ಯಾವುದು ಟೀಚರ್ ಬರ್ತಾರೆ, ಯಾವ ಪ್ರಿನ್ಸಿಪಾಲ್ ಬರ್ತಾರೋ ಅವರು ಇರೇ ಇರ್ತಾರೆ. ಹೈಸ್ಕೂಲ್ ಟೀಚರ್ HM ಯಾರು ಬರ್ತಾರೋ ಅವ್ರು ಇರ್ತಾರೆ. ಇವ್ರು ಚೇಂಜ್ ಆಗ್ತಾರೆ. ಚೇಂಜ್ ಆದಮೇಲೆ ನೀವು ಯಾರನ್ನೂ ಏನು ಮಾತಾಡೋ ಅವಶ್ಯಕತೆ ಇಲ್ಲ. ನೀವು ಮಾತ್ರ ಟ್ರಾನ್ಸ್ಫರ್ ಆಗೋದು ಮಾತ್ರ ನಿಲ್ಲಿಸ್ಬಿಡಿ. ಯಾಕಂದ್ರೆ ಅಲ್ಲಿ ನಾವು ನೋಡಿದೆ, ನೀವು ಟ್ರಾನ್ಸ್ಫರ್ ಆಗಬೇಡಿ. ಆದಿನಾರಾಯಣ ಸರ್ನ ಡೆಪ್ಟೇಷನ್ ಮೇಲೆ ಅವ್ರು ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹಾಕ್ಸ್ಕೊಂಬರ್ಲಿ. ಏನ್ ಮೇಡಮ್ನವರೇ, ಅಷ್ಟು ಮಾಡಿ ಮಕ್ಕಳನ್ನೆಲ್ಲ ಕಳಿಸಿ. ನೀವು ಟ್ರಾನ್ಸ್ಫರ್ಗಂತೂ ಹೋಗಕ್ಕೆ ಹೋಗ್ಬೇಡಿ. ನಿಮ್ಗೆ ಏನ್ ಸೌಲಭ್ಯ ಅಲ್ಲ, ನಿಮ್ಗೆ ಏನ್ ಸೌಲಭ್ಯ ಬೇಕೋ ನಾನು ಇರ್ತೀನಿ. ಏನ್ ಸೌಲಭ್ಯ ಬೇಕು ನಾನು ಇರ್ತೀನಿ. ನಮ್ಮ ಮಿನಿಸ್ಟರ್ ಇದ್ದಾರೆ, MC Sudhakar ಅಣ್ಣವರು, ಅವ್ರಿಗೂ ವಿಷಯ ಹೇಳಿದ್ದೀನಿ. ಅವರು ನೆನೆ ಇರಮ್ಮಗೆ ನವೀನ್ ಫೋನ್ ಮಾಡಿದ್ರು, BO madam phone ಮಾಡಿದ್ರು. ಫೋನ್ ಮಾಡಿಬಿಟ್ಟು HM ನಾವು ಇದು ಮಾಡ್ತೀವಿ ಕೌನ್ಸಿಲಿಂಗಲ್ಲಿ ಅಂತೇಳಿ ಹೇಳಿದ್ದಾರೆ. ಅವ್ರು ಚೇಂಜ್ ಆಗ್ತಾರೆ. ನೀವು ಅನ್ನೋವರೆಗೂ ನೀವೇನು ಇದು ಮಾಡಕ್ಕೆ ಹೋಗ್ಬೇಡಿ. ಚೇಂಜ್ ಮಾಡೋ ಜವಾಬ್ದಾರಿ ನಾಳೆನೂ ನಾನು ಮಾತಾಡ್ತೀನಿ. ಮಿನಿಸ್ಟ್ರು ಬರ್ತಾರೆ, MC Sudhakar ಅಣ್ಣವರು, ಮಾತಾಡ್ತೀನಿ. ನೀವು ಈ ಸ್ಕೂಲಲ್ಲಿ ಮಾತ್ರ ಯಾವುದೇ ಈ ಥರ ಟ್ರಾನ್ಸ್ಫರ್ ಆಗಲಿ ಯಾವುದೇ ಆಗಲಿ ಮಾಡಕ್ಕೆ ಹೋಗ್ಬೇಡಿ. ಆದಿನಾರಾಯಣ ಸರ್ ಡೆಪ್ಟೇಷನ್ ಮೇಲೆ ಅವ್ರು ಹಾಕ್ಸ್ಕೊಂಡ್ಬರ್ತಾರೆ. ಅಲ್ಲ, ಈಗ ಆಗೋದು ಹಂಗೆ. ಈಗ ನಮ್ಮ
ಪರ್ಮನೆಂಟ್ ಹಾಕ್ಕೊಂಬರ್ಲಿಕ್ಕೆ ಕಷ್ಟ ಇದೆ.
ಅವರು ಹೇಳ್ಬೇಕಾ? ಈಗ ಡೆಪ್ಟೇಷನ್ ಇಲ್ಲೇ ಇರ್ತಾರೆ. ಇಲ್ಲಿಗೆ ನಾನು BO madam ಮಾಡ್ತೀನಿ, ಕಳಿಸ್ತೀನಿ. ಆಮೇಲೆ ಸುಭಾಷ್ ಮೇಡಮ್ ಹೋಗೋರು.
ಕಳ್ಸಿ ಅವ್ರು ಬಂದು ನಾವ್ ಯಾರು ಕೇಳ್ಬೇಕಾಗಿತ್ತು?
ಈಗ ವಿದ್ಯಾರ್ಥಿ ಪ್ರೇಯರಲ್ಲಿ ನಾನು ಬಂದಾಗ ಇದಿತ್ತು, ನನಗೆ ಇವ್ರದ್ದು ಬಿಲ್ ಸಬ್ಮಿಟ್ ಮಾಡೋದಿತ್ತು. ನಾಲ್ಕು ವಿದ್ಯಾರ್ಥಿಗಳು ಶಾಲೆಗೆ ಹಿಂದಿನ ವರ್ಷ ಬಂದಿಲ್ಲ. ಇಲ್ಲಿ ನನ್ನ ಕೆಲಸ ಇತ್ತು.
ಅಲ್ಲಮ್ಮ, ಹೇಳಿದ್ದೀನಲ್ಲ, ಈಗ ಕೇಳಿದ್ದೀನಲ್ಲ.
ಏನ್ ಹೇಳ್ತಾ ಇದ್ದೀರಿ ನೀವು ಅಂತ?
ಏನ್ ಹೇಳ್ಬೇಕು ಇವಾಗ?
ಇಷ್ಟು ಜನ ಮಕ್ಕಳು ಸ್ಕೂಲ್ ಬಂದಿಲ್ವಲ್ಲ, ನಿಮಗೂ ವಿಷಯ ತಿಳಿಸಿಲ್ಲ.
ಅದೇ ತಿಳಿಸಿಲ್ಲ.
ನಾನು ಫೋನ್ ಮಾಡಿದ್ದೆ.
ಯಾಕೆ?
ಬಿ ಆಫೀಸಲ್ಲಿ ಇದ್ರಿ ನೀವು.
ಹೆಣ್ಮಕ್ಳು ಸರ್ ಇವ್ರು, ಹುಡುಗಿರು ಸರ್ ಇವ್ರು.
ಬಿ ಆಫೀಸಲ್ಲಿ ಇದ್ರಲ್ಲ.
ಅವಾಗ ಮಾಡಿದ್ರಿ ಸರ್, ನೀವು ಆಫೀಸ್ನಾಗಿದ್ದಾಗ ಮಾಡಿದ್ರೆ. ಇವ್ರು ಹೋದ್ರಲ್ಲ.
ಇವ್ರು ಯಾವಾಗ ಹೋದ್ರು?
ಪ್ಲೇಯರ್ ಪ್ಲೇಯರ್ ಆತ.
ಗೊತ್ತಿಲ್ಲ ನಿಮ್ಗೆ? ಸ್ಕೂಲಲ್ಲಿ ನೀವು ಹೋಗೋದು.
ಇರಮ್ಮ, ಇರಮ್ಮ, ಇರಮ್ಮ.
ಯಾರು ಹೋಗೋದು ಬಗ್ಗೆ?
ಏನ್ ಸರ್ ಇವಾಗ ನೀವು ಸರಿ ಇಲ್ಲ, ಅವ್ರು ಸರಿ ಇಲ್ಲ.
ಸರಿ ಇದ್ರೆ ಹೋಗ್ಲಿ, ಇರಮ್ಮ ಹಂಗೆ. ಅದು ಅವ್ರ್ಗ ಪ್ರೇಯರ್ಗೆ ಬಂದಿಲ್ಲ ಅಂತ ಅವ್ರಿಗೆ
ಈ ಕಡೆ ಕರಿಯ
ಗೊತ್ತಾಗ್ಬೇಕು.
ಇದು ಪಿಶ ಯಾವ್ದು?
ಇರು, ಇರು. ಇರಮ್ಮ, ಇರಮ್ಮ, ನೀವು ಮಾತಾಡ್ಬೇಡಿ. ಕ್ಲಾಸ್ ಯಾವ ಕ್ಲಾಸಪ್ಪ? ನೈನ್ತ್. ಯಾವ ಪಾಠ ಮಾಡ್ತಾ ಇದ್ದೀನಿ ನಾನು? ಯಾವ ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ? ಬರ್ತಾ ಇದ್ದೀನಿ. ವಾರಕ್ಕೆ ಎಷ್ಟು ಪೀರಿಯಡ್ ಇರೋದು? ಅಲ್ಲಪ್ಪ, ವಾರದಲ್ಲಿ ಎರಡು ಪೀರಿಯಡ್. ಅಲ್ಲ, ಅವ್ನು ಹೇಳೋದು ಕರೆಕ್ಟೆ. ನೀವು ಟೈಮ್ ಟೇಬಲ್ ನೋಡಿದ್ಯಪ್ಪ? ಎಷ್ಟು ಪೀರಿಯಡ್ ಇದೆ ವಾರಕ್ಕೆ ನನಗೆ? ಸುಮ್ಮನೆ ಟೈಮ್ ಟೇಬಲ್ ನೋಡಿಲ್ಲ. ಇವ್ನು ಟೈಮ್ ಟೇಬಲ್ನಲ್ಲಿ ಇರು ಇರು, ಏ, ಇರು, ಇರು, ಇರು. ವಾರದಲ್ಲೇ ನನ್ನ ಟೈಮ್ ಟೇಬಲ್ ಎಷ್ಟಿದೆ ಅಂತ ಪಾಪ ಅವ್ನಿಗೆ ಗೊತ್ತಿಲ್ಲ. ಇರಲಿ, ಅವ್ನ ಲೆಕ್ಕದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ವಾರಕ್ಕೆಲ್ಲ ಮೂರು ಪೀರಿಯಡ್ ಅಂತ ಹೇಳ್ತಾರೆ. ಓಕೆ, ಅಲ್ಲಿ ಬರ್ತಾ ಈಗ ಇನ್ನೊಂದು, ಇಲ್ಲ, ಇಲ್ಲ, ಇಲ್ಲ. ಈ ವಾರದಿಂದ ನಿಮಗೆ ವಿಶೇಷ ಕಾರ್ಯಕ್ರಮಗಳು ಇವತ್ತರೆಗೂ ಹಮ್ಮಿಕೊಂಡಿದೆ, ಇವತ್ತರೆಗೂ ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮಗಳನ್ನೇ ಮಾಡಿಕೊಂಡು ನಾವೇನು ಮಾಡಿದ್ವಿ, ಬೆಳಿಗ್ಗೆ ಕ್ಲಾಸ್ ಮಾಡಿ ಮಾಡ್ಬೋದು. ಯಾಕೆಂದರೆ ಟೀಚರ್ಸ್ಗೆ FA1 ಟೆಸ್ಟ್ಗಳನ್ನು ಕಂಪ್ಲೀಟ್ ಮಾಡಬೇಕು ಆದೇಶ ಮಾಡಿದ್ದಾರೆ. ಹಾಗಾಗಿ ಕ್ಲಾಸ್ಗಳು ಎಂಗೇಜ್ ಮಾಡೋದು ಕೂಡ ನಮಗೆ ಸಿಗ್ತಾ ಅಂತದ್ದು ಈ ವಾರದಲ್ಲಿ ಆಗಿದ್ದ ಕೆಲಸ ಒಂದು. ಎರಡನೇದು, ರೆಗ್ಯುಲರ್ ಆಗಿ ಅದು ಬಿಟ್ಟಾದ್ಮೇಲೆ ಕ್ಲಾಸು ನಾವು ಮಾಡ್ಕೊಂಡು ಅಂತ ಟೈಮ್ ಟೇಬಲ್ ಹಾಕಿರೋದ್ರಿಂದ ನಾನು ಡೇಟ್ಸನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಮೀಟಿಂಗ್ನಲ್ಲಿ ಮಾತಾಡಬೇಕಾದ್ರೆ ನಾನು ಹೇಳಿದೆ, ನಾನು 10ಗೆ ಏನೇನು ಮಾಡಿದ್ದೀನಿ, 8ಗೆ ಏನೇನು ಮಾಡಿದ್ದೀನಿ, ರೆಕಾರ್ಡ್ ಇಟ್ಕೊಂಡಿದ್ದೀನಿ, ಸಹಿ ಮಾಡಿದ್ದೀನಿ, ದಿನಾಂಕ ಹಾಕೊಂಡಿದ್ದೀನಿ. ಮಕ್ಕಳ ಕಥೆನ ಅವ್ನ ಟೈಮ್ ಟೇಬಲ್ ಗೊತ್ತಿಲ್ಲ ಅಂತ ಅದೇ ಅವನು ಎಷ್ಟು ನನ್ನ ಪೀರಿಯಡ್
ಸರ್, ಇಲ್ಲಿ ಒಂದು ಮಾತು ಕೇಳಿ ಸರ್. ಇರಮ್ಮ, ಸುಮ್ಮನೆ ಇರಮ್ಮ.
ನನಗೆ ಮಾಹಿತಿ ಯಾರು ಸರ್? ನನಗೆ ಮಾಹಿತಿ ಯಾರು ಕೊಟ್ರು ಹೇಳಿ ಸರ್?
ನಾನು ನಿಮಗೆ
ಮಾಹಿತಿ ಯಾರು ಕೊಟ್ರು? ಶಾಲೆ ಮಾಹಿತಿ ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ ಸರ್ ನನಗೆ. ನಾವೇನ್ ಮಾಡ್ಬೇಕು? ಈ ಶಾಲೆಯಲ್ಲಿ ಇರ್ಬೇಕಾ ಬೇಡವಾ? ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ. 11:30 ಬರ್ತಾರೆ ಸ್ಕೂಲ್. ನೀವೇನ್ 11:30 ಏನಾಗ್ತಾರೆ? ಮಕ್ಳು ಹೇಳಿ.
ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ನೀವು ಮಾಡಿರೋದೇ ನನಗೆ ಗೊತ್ತಿಲ್ಲ. ಇನ್ನು ಅವ್ರ ಬಗ್ಗೆ ನನಗೆ
ಸರ್, ನೋಡಿ ಇಲ್ಲಿ.
ಈಗ ಒಂದು ಶಾಲೆ ಮುಖ್ಯಸ್ಥರು ಅಂದಮೇಲೆ ನೀವು ಬೇರೆಯವ್ರ
ಯಾರಿಗೂ ನಾನು ಸ್ಕೂಲಲ್ಲಿ ಹೋಗಿ ಯಾರ ಮನೆಗೆ ಹೋಗಿ ಹೇಳ್ತಿರೋ ಕೆಲಸ ಮಾಡಲ್ಲ.
ನೋಡಿ ಸರ್,
ಎಲ್ಲ ಟೀಚರ್ಸ್
ನೀವೆಲ್ಲ ಒಂದು
ಪ್ರಾಮಾಣಿಕವಾಗಿ ಹೇಳಿ, ನಾನು ನಿಮ್ಮ ಮುಂದೆ.
ಇಲ್ಲ, ಆಯ್ತು ಆಯ್ತು, ಪರವಾಗಿಲ್ಲ, ನಾನು ಹೇಳ್ತೀನಿ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಏ, ನೀವು ಹೋಗ್ರಿ.
ಏನಕ್ಕ ಈಗ ನಾವು ಸುಮ್ಮನೆ.
ಸರ್, ತಗೊಳ್ಳಿ, ಚೆನ್ನಾಗಿ ತಗೊಳ್ಳಿ.